ಇಷ್ಟು ಸಿನಿಮಾಗಳು ಮಾಡಿದ್ದೀರಾ, ಸ್ಟಾರ್ಗಳಿಗೆ ಸಿನಿಮಾಗಳು ಮಾಡಿದ್ದೀರಾ, ಬದುಕಿಗೆ ಅಂತ ಏನು ಮಾಡ್ಕೊಂಡ್ರಿ ಸರ್? ಹಾಗಾದ್ರೆ ನೀವು ಹೇಳಿದ ಇಷ್ಟು ಕಷ್ಟಗಳೆಲ್ಲ ಅನುಭವಿಸ್ದೆ ಅಂತ ಹೇಳಿದ್ರಿ. ಈಗ ಕೆಲವು ಸಿನಿಮಾ ಮಾಡಿದ್ರೆ ನನ್ನ ಮನೆ ಇದು ಮಾಡ್ಕೋಬೇಕು, ಆಸ್ತಿ ಮಾಡ್ಕೋಬೇಕು, ಅಮ್ಮ ಸಂಪತ್ತು ಮಾಡ್ಕೋಬೇಕು, ನನಗೂ ಇರಲಿ, ನನ್ನ ಮನೆಗೂ ಇರಲಿ, ನನ್ನ ಮಕ್ಳಿಗೂ ಇರಲಿ ಅಂತ ಯೋಚನೆ ಮಾಡೋರು. ನಿಜಕ್ಕೂ ನಿಮ್ಮ ಸಿನಿಮಾ ಜರ್ನಿಯಲ್ಲಿ ನೀವು ಪಡೆದಿದ್ದು ಏನು, ಗಳಿಸಿದ್ದು ಏನು ಅಂತ ಬರೋದು ಮನಿ ಮ್ಯಾಟ್ರೇ ಆಗುತ್ತೆ. ಹೇಗಿದೆ ಸರ್, ಯಾವುದಾ ಬಣ್ಣದಿಂದ ನೀವು ಲೈಫ್ ಕಟ್ಕೊಂಡಿದ್ದೀರಾ, ಹೇಗಿದೆ ಸರ್ ಪ್ರೆಸೆಂಟ್ ನಿಮ್ಮ ಲೈಫ್ ಅಂತ ಹೇಳಿ ಹೇಳ್ಕೋಬಹುದಾ?
<laughs> ಖಂಡಿತ ಹೇಳ್ತೀನಿ. ಬೇರೆಯವರು ನಮ್ಮ ಥರ ಇಲ್ವೋ ಗೊತ್ತಿಲ್ಲ, ನಾನಂತೂ ಆರ್ಥಿಕವಾಗಿ ಝೀರೋ. ಬ್ಯಾಂಕ್ ಬ್ಯಾಲೆನ್ಸು ಇಲ್ಲಿ ಎಷ್ಟಿದೆಯೋ ಅದು ಈ ತಿಂಗಳಿಗೆ ಆಗೋಷ್ಟು, ಮುಂದಿನ ತಿಂಗಳು ದೇವರೇ ಗತಿ ಅನ್ನೋ ಥರ. ಬಟ್ ಹೆಂಗೋ ಮ್ಯಾನೇಜ್ ಆಗ್ತಾಯಿದೆ. ಬಟ್ ಒಂದು ಹೇಳ್ತೀನಿ ನಾನು ನನ್ನಲ್ಲಿ ಇವತ್ತು ನನ್ನ ಜೇಬಲ್ಲಿ ದುಡ್ಡು ಇದೆಯೋ ಇಲ್ವೋ, ನಾನು ಊಟ ಮಾಡಿದ್ದೀನೋ ಇಲ್ವೋ, ಜನ ಅದಕ್ಕೆ ಬೇಡ, ಜನರಿಗೆ ಬೇಡ. ಜನರಿಗೆ ನೀನು ಏನು ಮಾಡಿದ್ಯಪ್ಪ, ನೀನು ಏನು ಸಾಧನೆ ಮಾಡಿದ್ಯಪ್ಪ, ನೀವು ನಮಗೇನು ಕೊಟ್ಟಿದ್ಯಪ್ಪ, ನೀನು ನಮಗೆ ಏನು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ಯಾ, ನಿನ್ನ ಇದು ಟ್ಯಾಲೆಂಟ್ ಏನು ಅಂತ. ನಾನು ಇವತ್ತಿಗೂ ಜನ್ಮದ ಜೋಡಿ ಹೇಳ್ಕೊಂಡು ಬಂದರೆ ತುಂಬ ಜನ ಇರ್ತಾರೆ, ಅವ್ರಿಗೆ ಹೊಸ್ತು ಹೇಳೋಕ್ಕೆ ಏನಿರಲ್ಲ, ಹಳೇದು ಹೇಳ್ತಾರೆ. ನಾನು ಅಂತಾರಲ್ಲ, ನಾನು ಹೊಸ್ತು ಹೊಸ ಹೊಸ ಟ್ರೆಂಡಿಗೆ ಬದಲಾಗ್ತಾ ಹೋಗ್ತಾ ಇದ್ದೀನಿ, ನಾನು ಹೊಸ ಟ್ರೆಂಡಿಗೂ ಮ್ಯೂಸಿಕ್ ಮಾಡಬಲ್ಲೆ ಅನ್ನೋದನ್ನು ಇವತ್ತು ತೋರಿಸ್ಕೊಟ್ಟಿದ್ದೀನಿ. ಸೊ ಹಾಗಾಗಿ ನಾನು ಮುಂದಿಂದು ಚಿಂತೆ ಮಾಡಲ್ಲ, ನಾಳೆ ಏನೋ ಗೊತ್ತಿಲ್ಲ, ಇವತ್ತು ನಾನು ನನ್ನ ಕೆಲಸ ನೀಟಾಗಿ ಮಾಡೋದು, ಪ್ರೊಡ್ಯೂಸರ್ಗೆ ನಿರ್ದೇಶಕರಿಗೆ ಅವರಿಗೆ ಒಪ್ಪಿಸೋದು, ಅವರು ಮುಂದಿದ್ದ ಅವ್ರ ಕೆಲಸ, ಅವರು ಸಿನಿಮಾ ಚೆನ್ನಾಗಿ ಮಾಡಿ ಅವರು ಸಿನಿಮಾನ ಅವ್ರು ಗೆಲ್ಲಿಸಿದರೆ ನನ್ನ ಹಾಡು ಗೆಲ್ಲುತ್ತೆ, ಇಲ್ಲಾಂದರೆ ನನ್ನ ಹಾಡು ಯೂಟ್ಯೂಬಲ್ಲಿ ಯಾರಾದರೂ ಒಂದು ಸಲ ಕೇಳಿ ಇಷ್ಟಪಡ್ತಾರೆ, ಅದೊಂದು. ಸೊ ಹಾಗಾಗಿ ನಾನು ಮುಂದಿಂದು ಚಿಂತೆ ಮಾಡಲ್ಲ, ನಾಳೆ ಏನೋ ಗೊತ್ತಿಲ್ಲ, ಇವತ್ತು ನಾನು ನನ್ನ ಕೆಲಸ ನೀಟಾಗಿ ಮಾಡೋದು, ಪ್ರೊಡ್ಯೂಸರ್ಗೆ ನಿರ್ದೇಶಕರಿಗೆ ಅವರಿಗೆ ಒಪ್ಪಿಸೋದು, ಅವರು ಮುಂದಿದ್ದ ಅವ್ರ ಕೆಲಸ, ಅವರು ಸಿನಿಮಾ ಚೆನ್ನಾಗಿ ಮಾಡಿ ಅವರು ಸಿನಿಮಾನ ಅವ್ರು ಗೆಲ್ಲಿಸಿದರೆ ನನ್ನ ಹಾಡು ಗೆಲ್ಲುತ್ತೆ, ಇಲ್ಲಾಂದರೆ ನನ್ನ ಹಾಡು ಯೂಟ್ಯೂಬಲ್ಲಿ ಯಾರಾದರೂ ಒಂದು ಸಲ ಕೇಳಿ ಇಷ್ಟಪಡ್ತಾರೆ, ಅದೊಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.